Morning, good morning ಹೇಳ ಮಗನೇ. ಎಂತದ ಅವನು ಬೇರೆ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನೋಡು, ನನ್ನ ಜೊತೆಗೆ ನನ್ನ ಮಗನೂ ಎದ್ದಿದ್ದಾನೆ. ಈಗ ಕಾಫಿ ಮಾಡೋಣ ಅಂತ ಹಾಲು ಬಿಸಿಗಿಟ್ಟಿದ್ದೀನಿ. ಓಕೆನಾ? ನಾನು ನನ್ನ ಮಗ ಕಾಫಿ ಕುಡ್ಕೊ ಬರ್ತೀವಿ. ಟನ್. ನಾನು ನೀನಿಬ್ರು ಕುಡಿಯೋಣ ಬಾ. ಫ್ರೆಂಡ್ಸ್, ನಾನು ನನ್ನ ಮಗ ಕಾಫಿ ಕುಡಿತಾ ಇದ್ದೀವಿ. ಮೀಸೆ ಬಂದಿದೆ ನಿಂಗೆ ಎಲ್ಲೋಡಲ್ಲಿ. ಹಾಂ, ಕಾಫಿ ಬೇಕಾ? ಹ್ಞೂ, ಇದು ಬೇಕಾ? ಬಿಸಿ ಅಲ್ಲ ಮಗನೇ. ಕಾಫಿ ರುಚಿ ಇಟ್ಕೊಂಡಾನೆ. ನಾನು ನನ್ನ ಮಗ ದೋಸೆ ತಿಂತಾ ಇದ್ದೀವಿ. ನೋಡಿ, ತಿಂಡಿ ತಿನ್ನೋದಕ್ಕೆ ರೆಡಿಯಾಗಿದ್ದೀವಿ. ಚಟ್ನಿ ಮಾಡೋಣ ಅಂದ್ಕೊಂಡೆ, ಕರೆಂಟ್ ತೆಗ್ದ. ಈಗ ನೋಡಿ ಕರೆಂಟ್ ಬಂತು. ಈಗ ಇವ್ರ ಹತ್ರ ಪೇಷನ್ಸ್ ಇಲ್ಲ, ಕುತ್ಕ ಕುತ್ಕ ಅಂತಿದ್ದಾನೆ ಮೊದಲೇ ಅವಾಗಿಂದ. ಇನ್ನೆಲ್ಲಾರ ಚಟ್ನಿ ಮಾಡೋಕ್ಕೆ ಹೋದರೆ. ಫ್ರೆಂಡ್ಸ್, ನನ್ನ ಕಿವಿದು ಹೇಗಿದೆ? ಬೆಳ್ಳಿನ ಬಂಗಾರನ ಅಂತ. ನಾನು ಬೆಳ್ಳಿ ಅಂದೆ, ನೀವು ನಂಬಿದ್ರಿ ಅನಿಸುತ್ತೆ. ಚೆನ್ನಾಗಿದೆಯಾ? ಸುಮಾರು ದಿನ ಆಯ್ತು ಹಾಕ್ಕೊಂಡು. ನಮ್ಮ ಅಣ್ಣ ಕೊಡಿಸಿದ್ದು ಅವ್ರ ಮನೆಗೆ ಹೋದಾಗ. ನನಗೆ ಇಷ್ಟ ಆಯಿತು ಅಂತ ತೊಗೊಂಡ, ಅವನೇ ಪೇ ಮಾಡಿದ. ಸೊ ಅಲ್ಲಿ ಅವ್ನು ಕೊಡಿಸ್ದಂಗೆ ಆಯ್ತಲ್ಲ. ಹೌದು ಫ್ರೆಂಡ್ಸ್, ಬಾಲ್ಕನಿ ಎಲ್ಲ ಕ್ಲೀನ್ ಮಾಡೋಣ ಅಂತ ನಾನು ನೀರು ಬಕೆಟು ತಗೊಬಂದರೆ ಇವನು ನೋಡಿ ಇಸ್ಕೊಂಡು ಕ್ಲೀನ್ ಮಾಡ್ತಿದ್ದಾನೆ. ಅಥವಾ ಅತ್ಲ ಮಲಗಿದ್ರೆ ರಗ್ಲೇ ಇಲ್ಲ ಇಲ್ಲ ನನಗೊಂದು ದಿನಕ್ಕೂ ನಾನು ಕ್ಲೀನ್ ಮಾಡ್ಕೋಣ, ಹಬ್ಬ ಹತ್ತಿರ ಬಂತು ಅಂತ ನೋಡಿದ್ರೆ ಒಂದು ಈ ಥರ ಮಲಗೋದೇ ಒಂದು ಗಂಟೆ, ಅದ್ರಲ್ಲಿ ನಾನು ಎಷ್ಟು ಅಂತ ಕ್ಲೀನ್ ಮಾಡ್ಕೊಳ್ಳೋದು. ಇದೊಂದಾರಿ ಒಂದು ಕ್ಲೀನ್ ಮಾಡೋಣ, ದಿನಕ್ಕೂ ಒಂದೊಂದು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಡೋರ್ ಕ್ಲೀನ್ ಆಯಿತು, ಎರಡು ಡೋರ್ ಇದ್ದು ಎರಡು ಡೋರು ಕ್ಲೀನ್ ಮಾಡಿದೆ. ಇದು ಡೈಲಿ ಮಾಡ್ತೀನಿ, ಆದರೂ ಹಂಗಾಗುತ್ತೆ. ಇವತ್ತು ಮಾಡಿದ್ದೀನಿ, ಇದನ್ನು ಮಾಡಿದ್ದೀನಿ. ಇನ್ನೇನಿದ್ರು ಬಾಲ್ಕನಿಗಳು ಬಾಕಿ ಇದೆ. ಕರಿಗಸ ಹೊಡೆದ ಹೊಡೆಯೋದೇ ನೆಸೆಸಿಟಿ ಇಲ್ಲ, ಮೊನ್ನೆಲ್ಲ ಸ್ವಲ್ಪ ಸ್ವಲ್ಪ ಹೊಡ್ಕೊಂಡಿದ್ದೀನಿ. ನಂಗೆ ಮೇಯ್ನ್ ಇವೇ ಇರೋದೀಗ. ನೋಡಿ, ನೀರೆಲ್ಲ ಚೆಲ್ಲೋದು ನೋಡಿ. ಈಗ ಬಾಲ್ಕನಿ ಕ್ಲೀನ್ ಆದರೆ ಎಲ್ಲ ಕ್ಲೀನ್ ಆದಂಗೆ. ಇನ್ನು ಟಾಯ್ಲೆಟ್ ರೂಮ್, ಬಾತ್ರೂಮ್ ಡೋರ್ಗಳೆಲ್ಲ ಇದ್ದಾವೆ, ಅವು ನಿಧಾನಕ್ಕೆ ಮಾಡ್ಕೊಳ್ತೀನಿ. ಈ ಹುಡುಗ ನಂಗೆ ಏನೂ ಮಾಡೋಕ್ಕೂ ಬಿಡಲ್ಲ ಕಣ್ರಿ. ಕೊಡು ಮಾರಯ್ಯ, ಅವನು ಮಾಡಿ ಮುಗಿಯೋದು ಎಷ್ಟೊತ್ತಿಗೆ, ನಾನು ಎಷ್ಟೊತ್ತಿಗೆ ಮಾಡಿ, ಇನ್ನು ಪೂಜೆ ಆಗಿಲ್ಲ. ಮಲಗಿದ್ರೆ ರಗಲೇ ಇರಲ್ಲ ಕೈ. ಎಷ್ಟು ಅಂತ ಮಾಡ್ಕೊಳ್ಳೋಣ ಮಲಗ್ದಾನೆ, ಅರ್ಧ ಒಂದು ಗಂಟೆ ಮಲಗ್ತಾನೆ. ಎಲ್ಲ ಒರೆಸಿ ಪೂಜೆ ಮಾಡಿ ಸ್ನಾನ ಮಾಡಿ ಎಲ್ಲ ಇವನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಅವ್ನಿಗೆ ಹೇಳ್ತಾನೆ ಅಷ್ಟೇ. ನಿದ್ದೆನೂ ಕಮ್ಮಿ ಪಾಪ. ನಿನ್ನೆ ಅವ್ನು ಎತ್ಕೊಂಡು ಹೋಗಿದ್ದಕ್ಕೆ ನನಗೆ ಕೈ ನೋವು. ಸುಮಾರು ದಿನ ಆಯ್ತು ಮಾರ್ಕೆಟ್ ಕಡೆ ಹೋದೆ.
ಒಂಥರ ಇದಾಗಿ ಹೋಗಿದ್ದೀನಿ, ಬೊಡ್ಡು ಬಿದ್ದು ಹೋಗಿದ್ದೀನಿ ಮನೇಲಿ ಇದ್ದು ಇದ್ದು ಇದ್ದು. ಸ್ವಲ್ಪ ಚುರುಕಾಗಬೇಕು ಅಂದರೆ ಓಡಾಡಬೇಕು. ಕೈಕಾಲೆಲ್ಲ ಒಂಥರ ನೋವು ಬರುತ್ತೆ ಒಂದಿನ ಹೋಗಿ ಬಂದರೆ. ಫ್ರೆಂಡ್ಸ್, ನಾ ಬಾಲ್ಕನಿ ಕ್ಲೀನ್ ಮಾಡಿ ಹೊರಗೆ ಬರೋದ್ರೊಳಗೆ ಇವನು ಮಲಗಿ ಎದ್ದಾಗಿದೆ. ಹನ್ನೆರಡು ಹನ್ನೊಂದು ಮುಕ್ಕಾಲಿಗೆ ಬಂದರೆ ಹನ್ನೆರಡು ಕಾಲಿಗೆ ಎದ್ದೆ. ಇನ್ನು ನನ್ನ ನೆಲ ಒರೆಸೋದು, ಸ್ನಾನ ಮಾಡೋದೆಲ್ಲ ಬಾಕಿ ಇತ್ತು. ಹೆಂಗೋ ಬಿಟ್ಕೊಂಡು ಮಾಡಿದೆ ಅನ್ನಿ. ಈಗ ಪೂಜೆ ಆಯಿತು. ಗಂಟೆ ಒಂದು ಕಾಲ, ಒಂದೂವರೆನ, ಒಂದು ಕಾಲು ಕರೆಕ್ಟು, ಒಂದು ಕಾಲು. ಎಲ್ಲಿಗ ನಾನು ಬರಲ್ಲ, ಹೊಡಿತಾರೆ ಅವರು. ಕೇಳೋದು ಕೊಡು, ಸಂಜೆ ಮಾಡ್ಕೊಡ್ತೀನಿ ಕೊಡು. ನೀ ತಿನ್ನಲ್ಲ, ಎಲ್ಲ ನಾಟಕ ಮಾಡೋದು ನನಗೆ ಗೊತ್ತು, ಕೊಡು. ಬಿದ್ದು ಒಡೆದು ಹೋದ್ಮೇಲೆ ಐತೆ ನಿನಗೆ ಹಬ್ಬ. ಎಲ್ಲಾರು ಬೀಳಿಸ್ಬೇಕು ನೀನು, ಅವಾಗ ಇದೆ ನಿನಗೆ ಹಬ್ಬ. ಮಾರಿ ಹಬ್ಬ ಮಾಡ್ತೀನಿ. ದೀಪಾವಳಿ ಹಬ್ಬ ಇವತ್ತೇ ಆತದಿಲ್ಲಿ. ಇಟ್ಟು ಬಾ ಹೋಗಲ್ಲ, ಇಟ್ಟು ಬಾ, ವಾಪಸ್ ಇಟ್ಟು ಬಾ ಹೋಗು. ನಾ ಟಾಟಾ ಹೋಗ್ತೀನಿ, ನೀನು ಇಲ್ಲೇ ಇರು. ವಾಪಸ್ ಇಟ್ಟು ಬಾ. ಡಮ್ ಅಂದರೆ ನಿನ್ನ ನಿನ್ನ ಕಾಲ ಹತ್ರ ತಂದು ಡಮ್ ಅನಿಸ್ತೀನಿ ತಡಿ ಅಂತದಾರೆ. ನಿನ್ನ ನಿನಗೂ ಒಂದು ಇಡಕ್ಕೆ ಹೇಳ್ತೀನಿ ತಡಿ. ನಿನ್ನ ಕಾಲ ಹತ್ರನೇ ಒಂದು ತಂದು ಇಡಕ್ಕೆ ಹೇಳ್ತೀನಿ ತಡಿ, ಡಮ್ ಅನ್ಸಕ್ಕೆ ಹೇಳ್ತೀನಿ, ತರಗ ಬರಕ್ಕೆ ಹೇಳ್ತೀನಿ. ಹೋಗಿ ಇಟ್ಟು ಬಾ, ಇಟ್ಟು ಬಾ, ಮೊಟ್ಟೆ ಇಟ್ಟು ಬಾ, ಹೋಗು, ನಿಧಾನಕ್ಕೆ ಇಟ್ಟು ಬಾ. ನೋಡ್ತಾ ಇದ್ದೀನಿ ಇಲ್ಲಿ. ನನ್ನ ಮಗ ಇವತ್ತು ಮಾರ್ಕೆಟಿಗೆ ಹೋಗಿ ಬರ್ತೀವಿ. ನಿನ್ನೆ ಒಂದು ಸ್ವಲ್ಪ ಮರ್ತು ಬಂದಿದ್ದೀನಿ, ಮರುವು ಜಾಸ್ತಿ ಆಗಕ್ಕೆ ಹೋಗಿ. ನಾಳೆ ಪೂಜೆ ಮಾಡೋಕೆ ಅರಿಶಿನ ಕುಂಕುಮ ಖಾಲಿ ಆಗೈತೆ, ಸೊ ಹಾಗಾಗಿ ತರೋಣ ಅಂತ ಹೋಗ್ತಾ ಇದ್ದೀನಿ. ಏನಕ್ಕೂ ಇವ್ನು ನಡೆಯೋದೇ ಇಲ್ಲ ಮಾರ್ರೆ. ನಡೆಯೋದು ಕಲ್ತ ಮೇಲೆ ನಡೆಯಲ್ಲ. ಅದಕ್ಕೂ ಮುಂಚೆ ನಡಿತೀನಿ ಅಂತ ಕೈಯಿಂದ ಉಂಟು ಉಣ್ಸ್ಕೊ ಹೋಗ್ತಾ ಇದ್ದ. ಈಗ ನೋಡ್ರಿ ಹಿಂಗೆ. ಹಾಯ್ ಮಾಡು, hi, good evening. Ice cream ಕೊಡ್ಸೋ ತನಕ ಬಿಡ್ದ ನೋಡಿ. ಐಸ್ ಕ್ರೀಮ್ ಕೊಡ್ಸ್ಕೊಂಡು ನಾನು ಒಂದು ತಗೊಂಡು ಬರ್ತಾ ಇದ್ದೀನಿ. ಬೇಗ ಬಾ, ಮಾಡಿ ತಿನ್ಬೇಕು. ಹಾಂ ತಿಂತೀನಿ, ಏನಾಗಲ್ಲ ಏನಾಗಲ್ಲ, ತಿನ್ನು ತಿನ್ನು. ಮತ್ತಿಲ್ಲ ಅಂದರೆ ಅಷ್ಟು ಬಿದ್ದೋಗುತ್ತೆ. ನಡ್ಕೊ ಬಾ ನಿಧಾನಕ್ಕೆ. ಫ್ರೆಂಡ್ಸ್, ನಾವೊಂದು ಐದೂವರೆ ಐದು ಮುಕ್ಕಾಲಿಗೆ ಮನೆ ಬಿಟ್ಟರು. ಈ ಗಂಟೆ ಎಂಟೂವರೆ ಆಗ್ತಾ ಬಂದಿದೆ ನೋಡಿ. ಇಲ್ಲಿ ಅವನು ಇಲ್ಲ ತಿರುಗೋ, ಮುಖ ತೊಳಸ್ಬಿಟ್ಟಿದ್ದಾರೆ ಸೆಕ್ಯೂರಿಟಿ ಅಂಕಲ್. ಇಲ್ಲ ಅಂದಿದ್ರೆ ಅವ್ನು ನೋಡ್ಬೇಕಿತ್ತು ಹೆಂಗಿದ್ದ ಅಂತ. ಅವನಿಗೆ ಸ್ನಾನ ಮಾಡಿಸ್ಬೇಕು, ಇನ್ನು ಅಡುಗೆ ಆಗಬೇಕು, ಎಷ್ಟು ಕೆಲಸ ಬಾಕಿ ಇದೆ. ಮನೆಗೆ ಬರೋಕ್ಕೆ ಒಪ್ಪಲ್ಲ. ಕರ್ಕೊಂಡು ಹೋಗಿಲ್ಲ ಅಂದರೆ ಅದು ಒಂದು ಗೋಳು, ಕರ್ಕೊಂಡು ಹೋದರೆ ಈ ಗೋಳು ನೋಡಿ. ಓಕೆ, ಅವ್ನಿಗೆ ಸ್ನಾನ ಮಾಡಿಸ್ಕೊಬರ್ತೀನಿ. ನಾನು ಒಂದೆರಡು ಚೊಂಬು ಮಾಡ್ಕೊಂಡು ಪೂಜೆ ಆಗಿಲ್ಲ ಇನ್ನು ನೋಡಿ. ದೇವ್ರು ಎಷ್ಟು ಬೈಕಂತ ಇತ್ತು ಮನ್ಸೊಳಗೆ, ನನ್ನನ್ನು ಕೂರಿಸಿ ಹಿಂಗೆ ಮಾಡ್ತಿದ್ದಾರೆ ಅಂತ. ಓಕೆ, ಬಾಯ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಚಪಾತಿ ಮಾಡಿದ್ದೀನಿ, ಅಡುಗೆ ಮಾಡಿದ್ದೀನಿ. ನಮ್ಮ ಮನೇಲಿ ತಿಂತಿಲ್ಲ, ಎದುರುಗಡೆ ಮನೇಲಿ ಹೋಗ್ಕೊಂಡು ತಿಂತದಾನೆ. ಒಂದು ನಾನು ಮಾಡಿಸಿದ್ರೆ ಒಂದು ತುತ್ತು ತಿನ್ನಲ್ಲ.
ನೋಡಿ ಹೆಂಗೆ ಮಾಡ್ತಿದ್ದಾನೆ. ಅವ್ರ ಮನೆಗೆ ಓಡೋದ, ಎದುರುಗಡೆ ಮನೆಗೆ ಒಂದು ಹುಡುಗ ಬಂದಿದ್ದ, ಅವ್ರ ಜೊತೆ ಸ್ವಲ್ಪ ಆಟಾಡಿ ಆ ಹುಡುಗ ಊಟ ಮಾಡ್ತಿದ್ದಾನೆ. ಹೆಂಗಾರಾಗಲಿ, ಯಾರು ತಿನ್ನಿಸ್ಲಿ, ಏನಾರು ತಿನ್ನಿಸ್ಲಿ, ಏನಾದರೂ ಅಲ್ಲ, ಹೊಟ್ಟೆ ತುಂಬಿದ್ರೆ ಸಾಕು. ಮಧ್ಯಾಹ್ನನೂ ಊಟ ಮಾಡಿಲ್ಲ. ನಾನು ಚಪಾತಿ ಮಾಡಿಟ್ಟಿದ್ದೀನಿ, ಮೊಟ್ಟೆ ಬುರ್ಜಿ ಎಲ್ಲ ಮಾಡಿಟ್ಟಿದ್ದೀನಿ ಅವನಿಗೆ ಅಂತಲೇ. ಈಗ ನೋಡಿದ್ರೆ ಕಷ್ಟ ಊಟ ಮಾಡೋದು. ಫ್ರೆಂಡ್ಸ್, ಎದುರುಗಡೆ ಮನೆಗೆ ಹೋಗ್ದವ್ನು ಬರ್ತಾನೇ ಇಲ್ಲ. ಊಟನೂ ಅಲ್ಲೇ ಎಂಥದ್ದು ಚಪಾತಿನೇನೋ ತಿಂದ, ಇಲ್ಲೇನು ಊಟನೂ ಮಾಡ್ತಾಯಿಲ್ಲ. ಆ ಹುಡುಗ ಮಲ್ಕೊಂಡ, ಇವನು ಅವ್ರ ಜೊತೆ ಹೋಗಿ ಮಲಗ್ಯಾನೆ. ಬರೋಕ್ಕೆ ಕೇಳ್ತಾ ಇಲ್ಲ. ಏನು ಮಾಡೋದು ಈಗ? ಎಷ್ಟು ಗಂಟೆ ಹತ್ತಾಯ್ತು, ಅವರು ಪಾಪ ಮಲಗಬೇಕು. ಇವನ ಕಾಲದಲ್ಲಿ ಅವರು ಬಾಗಿಲು ಓಪನ್ ಮಾಡ್ಕೊಂಡು ಕೂರ್ತಾರೆ, ಬರ್ತಾ ಇಲ್ಲ. ಬಂದು ಮತ್ತೆ ವಾಪಸ್ ಓಡೋದು. ನಾನು ಎಲ್ಲ ಕೆಲಸ ಮುಗಿಸ್ದೆ, ಊಟಕ್ಕೆ ಕಾದೇ ಕಾದೇ ಸಾಕಾಗಿ ಹತ್ತು ಕಾಲಾಯಿತು. ನಾನು ಊಟ ಮಾಡಿದೆ, ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರು ಹುಡುಗ ಬರ್ತಾಯಿಲ್ಲ. ಹತ್ತೂವರೆ ಆಗ್ತಾ ಬಂತೀಗ. ಹ್ಞೂ ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ, ಓಕೆನಾ? ಅವನೇ ಎಷ್ಟೊತ್ತಿಗೆ ಬರ್ತಾನೋ ಗೊತ್ತಿಲ್ಲ, ಎಷ್ಟೊತ್ತಿಗೆ ಬಂದ ಅಂತ ಹೇಳ್ತೀನಿ. Bye, good night. ನೋಡಿ ಇಲ್ಲಿ ಫ್ರೆಂಡ್ಸ್, ಒಂದು ಹತ್ತು ಸತಿ ಆಯಿತು ಬರೋದು ಹೋಗೋದು ಮಾಡ್ತಿದ್ದಾನೆ.